ನಮಸ್ಕಾರ ಚಂದ್ರು ಸರ್, ನಮಸ್ಕಾರ ಗೌರಿ ಅಮ್ಮ. ನನ್ನ ಮಗಳಿಗೆ 11 ವರ್ಷ, ಅವಳಿಗೆ ಹೇರ್ ಫಾಲ್ ಪ್ರಾಬ್ಲಮ್ ಇದೆ. ತಲೆ ಬಾಚಿದಾಗಲೆಲ್ಲ ಕೂದಲು ಬೀಳುತ್ತದೆ. ಇದಕ್ಕೇನಾದರೂ ಒಂದು ಮನೆ ಮದ್ದಿದ್ರೆ ತಿಳಿಸಿ.
ಸ್ವಲ್ಪ ಬೆಳೀತಾ ಬೆಳೀತಾ ವಯಸ್ಸಾದ ಮೇಲೆ ಕೂದಲು ಉದುರೋದು ಸಹಜ. ಯಾಕೆಂದರೆ ಸ್ವಲ್ಪ ಪೌಷ್ಟಿಕಾಂಶದ ಕೊರತೆ ಇರುತ್ತೆ. ಈ ಮಕ್ಕಳಲ್ಲಿ ಈ ಸಮಸ್ಯೆ ಬರಬಾರ್ದು. ಯಾಕೆಂದರೆ ಮಕ್ಕಳಿಗೆ ಸಾಧಾರಣವಾಗಿ ಎಲ್ಲರೂ ಶ್ರೇಷ್ಠ ಮಟ್ಟದ ಆಹಾರವನ್ನೇ ಮನೆಯಲ್ಲಿ ಕೊಡ್ತಾರೆ. ಎಂಥದೇ ಕಷ್ಟದ ಪರಿಸ್ಥಿತಿ ಇದ್ದರೂ ಮಕ್ಕಳಿಗೆ ಒಳ್ಳೆ ಉತ್ತಮವಾಗಿರುವಂಥ ಆಹಾರವನ್ನೇ ಎಲ್ಲರೂ ಕೊಡುವಂಥದ್ದು. ಆದರೂ ಕೂದಲು ಉದುರ್ತಾ ಇದೆ ಅಂದರೆ ಅಲ್ಲೊಂದು ಸಮಸ್ಯೆ ಇದೆ ಅನ್ನೋದು ಸ್ಪಷ್ಟವಾಗುತ್ತೆ. ಇದಕ್ಕೆ ಬರೀ ಹಚ್ಚೋದ್ರಿಂದ ಮಕ್ಕಳಿಗೆ ಸಮಸ್ಯೆ ಬಗೆಹರಿಯಲ್ಲ. ಹಾಗಾಗಿ ಹಚ್ಚುವಂಥದ್ದನ್ನು ನಾನು ಇಲ್ಲಿ ಹೇಳೋದಿಲ್ಲ. ಇದಕ್ಕೆ ಹೊಟ್ಟೆಗೆ ನೀವು ಸರಿಯಾದ ಪೋಷಣೆಯನ್ನು ಕೊಡಬೇಕು. ಬಹುಶಃ ಈ ಮಗು ಊಟ ತಿಂಡಿಯಲ್ಲಿ ಸ್ವಲ್ಪ ತೆಗೆದುಕೊಳ್ಳೋದು ಸ್ವಲ್ಪ ಕಡಿಮೆ ಇರಬಹುದು, ಅಥವಾ ಕ್ಯಾಲ್ಶಿಯಂಗೆ ಸಂಬಂಧಪಟ್ಟಂತಹ ಅಂಶಗಳು ಕಡಿಮೆ ಇರಬಹುದು. ಅದರಿಂದ ಕ್ಯಾಲ್ಶಿಯಂ ಯುಕ್ತವಾಗಿರ್ತಕ್ಕಂಥ ಆಹಾರವನ್ನು ಕೊಡ್ತಕ್ಕಂಥದ್ದು, ಸೊಪ್ಪುಗಳನ್ನು ಹೆಚ್ಚು ಹೆಚ್ಚು ಮನೆಯಲ್ಲಿ ಅಡುಗೆ ಮಾಡುವಂಥದ್ದು. ಸೊಪ್ಪುಗಳಲ್ಲಿ ಏನು ಅಡುಗೆ ಮಾಡಿದ್ರೆ ಅವ್ರು ಇವಾಗ ಉದಾಹರಣೆಗೆ ದೋಸೆ ಮಾಡಿದ್ರೆ ಇಷ್ಟ ಆಗತ್ತೆ ಅಂದರೆ ದೋಸೆಗೆ ಸೊಪ್ಪನ್ನು ಸಣ್ಣಕ್ಕೆ ಹೆಚ್ಚಿ ಸ್ವಲ್ಪ ಒಂಚೂರು ಬಾಡಿಸ್ದಾಗೆ ಮಾಡಿ ದೋಸೆ ಹಿಟ್ಟಿಗೆ ಹಾಕಿ ದೋಸೆಗೆ ಹಾಕ್ಕೊಡಿ. ರೊಟ್ಟಿ ತಿಂದರೆ ಇಷ್ಟ ಆಗತ್ತೆ ಅಂದರೆ ರೊಟ್ಟಿಗೆ ಸೊಪ್ಪನ್ನು ಹೆಚ್ಚಾಕಿ ರೊಟ್ಟಿ ಮಾಡಿಕೊಡಿ. ಯಾವ ಬಗೆಯ ಆಹಾರ ಆ ಮಗುವಿಗೆ ಇಷ್ಟ ಆಗತ್ತೆ ಅದರಲ್ಲಿ ಸೊಪ್ಪುಗಳನ್ನು ಹೆಚ್ಚು ಹೆಚ್ಚು ಬಳಕೆ ಮಾಡೋದು ತುಂಬ ಮುಖ್ಯ ಆಗತ್ತೆ. ಅದ್ರ ಜೊತೆಗೆ ಸ್ವಲ್ಪ ಒಂದು 4 ಒಣ ದ್ರಾಕ್ಷಿ, 1 ಅಂಜೂರ, 1 ಖರ್ಜೂರ, ಇಷ್ಟೇ. 4 ಒಣ ದ್ರಾಕ್ಷಿ, 1 ಅಂಜೂರ, 1 ಖರ್ಜೂರ ಪ್ರತಿದಿನ ರಾತ್ರಿ ನೀರಿನಲ್ಲಿ ನೆನೆಸಿ ಬೆಳಗ್ಗೆ ನೀವು ಸಾಧಾರಣವಾಗಿ ಖಾಲಿ ಹೊಟ್ಟೆಯಲ್ಲಿ ಕೊಟ್ಟರೆ ಒಳ್ಳೆಯದು, ಇಲ್ಲ ಅಂದರೆ ಯಾವಾಗಲಾದರೂ ಕೊಡಿ. ದಿನಾ ತಿನ್ನೋದಕ್ಕೆ ಕೊಡ್ತಾ ಬನ್ನಿ, ಅದು ಸಾಕಷ್ಟು ಪ್ರಮಾಣದಲ್ಲಿ ಅನುಕೂಲ ಆಗುತ್ತೆ.
ಭೋಜನ.